Samarth ಸರ್ಗೆ ಪ್ರಪೋಸಲ್ ಇರಲ್ವಾ? My handsome hunk, I like you so much. ಒಂದು ಒಳ್ಳೆ ಸಾಂಗ್ ಹಾಕ್ರು, I want to perform with him.
ಒಂದ್ ಒಳ್ಳೆ ಸಾಂಗ್ ಹಾಕ್ರು ಅಂದ್ಬಿಟ್ರು ಅವರು. ಹಾಕಿ ಸಾಂಗ್. ಒಟ್ನಲ್ಲಿ ಇವತ್ತು ನಿದ್ದೆ ಮಾಡಲ್ಲ ಅನ್ಸುತ್ತೆ ನಮ್ಮ ಹುಡುಗಿ, ಅಲ್ವಮ್ಮ? ಹಾ, ಓಕೆ ಮಾ, come on, stage is all yours, small song please.
Sir, ನಾನು ನಿಮ್ಗೆ Propose ಮಾಡಬೇಕು ಸರ್. ಸರ್, ರೋಸ್ ಎಲ್ಲ ನಿಜ ಓಲ್ಡ್ ಆಯ್ತು ಸರ್.
ನೀವು ನಿಂತೇ ಇರ್ಬೇಕಂತೆ. ಏಯ್!
Will you marry me? Will you marry me? Please Mona Lisa song ಹಾಕಿ.
ಈಗೇನು will you marry ಮೀಗೆ ಉತ್ತರ ಬೇಕಾ? Will you marry her?
Sir, please say yes.
ಎಲ್ಲ ಡೇಂಜರ್ ಅಂತ ಹೇಳ್ತಿದ್ದಾರೆ.
ಬೇಡ sir. Waiting for your answer.
ಈಗ ಸ್ಟಾರ್ಟ್ ಮಾಡಿದ್ದೀನಿ.
ಬಟ್ ಮುಂದಕ್ಕೆ ನನ್ನನ್ನು ಹೀರೋಯಿನ್ ಆಗಿ ತಗೊಳ್ಳಿ.
ಡೆಫಿನೆಟ್ಲಿ.
ಒಂದ್ ಅರ್ಥ ಆಗ್ತಾ ಇದೆ, ಮೇಡಮ್ ಅವ್ರು ಇಲ್ಲಿ Propose ಮಾಡೋದ್ರ ಜೊತೆಗೆ ಹಂಗೆ ಸಿನಿಮಾ ಆಫರ್ ಕೂಡ ತಗೊಂಡ್ ಹೋಗ್ಬೇಕು ಅಂತಿದ್ದಾರೆ ಅಲ್ವಾ ಮೇಡಮ್?
ಹಂಗೆಲ್ಲ ಏನಿಲ್ಲ.
ಹಾ, ಏನಿಲ್ಲ.
ಪ್ಲೀಸ್ ಮೊನಾಲಿಸಾ ಸಾಂಗ್ ಹಾಕಿ.
Okay, Mona Lisa song.
ಯಾರಿಗೋ ಅಲ್ಲಿ PCR ಅಲ್ಲಿ ಏನ್ ಗೊತ್ತಾ, ನಿಮ್ ಮೇಲೆ ಏನೋ ದ್ವೇಷ ಇರ್ಬೇಕು ಅನ್ಸುತ್ತೆ, ಅಣ್ಣ ತಂಗಿ ಸಾಂಗ್ ಹಾಕ್ಬಿಟ್ರು. ಇರ್ಲಿ ಬಿಡಿ, ಆಮೇಲೆ ಯಾವಾಗ್ಲಾದ್ರೂ ಮ್ಯಾಚ್ ಮಾಡ್ಕೊಂಡ್ರೆ ಆಯ್ತು ಸಾಂಗ್ ನ, ಏನಂತೀರಾ? ಹೆಂಗೋ ಅವ್ರು ಎತ್ತಿದ್ದಾರೆ. ಓಕೆ, ಇದ್ರ ಮಧ್ಯೆ sir, we are all super.